ನಮೋ ವೆಂಕಟೇಶಾಯ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ನಕ್ಷತ್ರಗಳಲ್ಲಿ ಈ 27 ನಕ್ಷತ್ರದಲ್ಲಿ ಅಂದರೆ ದ್ವಾದಶ ರಾಶಿಗಳಲ್ಲಿರುವಂತಹ 27 ನಕ್ಷತ್ರಗಳಲ್ಲಿ ಮುಖ್ಯವಾದ ನಕ್ಷತ್ರಗಳಲ್ಲಿ ಹುಟ್ಟಿರುವಂತಹ, ಅಂದರೆ ಎಲ್ಲ ನಕ್ಷತ್ರಗಳನ್ನು ಕವರ್ ಮಾಡೋಣ, ಬಟ್ ನೋಡೋಣ ನೀವು ನೀಡುವಂತಹ ಸಪೋರ್ಟು, ಲೈಕು, ಶೇರ್ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯದ ಮೇಲೆ ಮತ್ತಷ್ಟು ವಿಡಿಯೋಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ, ಮುಖ್ಯವಾಗಿ ದ್ವಾದಶ ರಾಶಿಗಳಲ್ಲಿ 27 ನಕ್ಷತ್ರಗಳಲ್ಲಿ ಕೆಲವೊಂದು ಮುಖ್ಯವಾದ ನಕ್ಷತ್ರಗಳಲ್ಲಿ ಜನಿಸಿರುವಂತಹ ವ್ಯಕ್ತಿಗಳಿಗೆ ಈ ಮಾಸ, ಈ 2026ನೇ ವರ್ಷ ಅದೃಷ್ಟವನ್ನು ನೀಡ್ತಾ ಇದೆಯಾ, ಯೋಗಕಾರಕವಿದೆಯಾ ಅಥವಾ ರಾಜಯೋಗವನ್ನು ನೀಡ್ತಾ ಇದೆಯಾ ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಈ ತುಲಾರಾಶಿಯಲ್ಲಿ ಬರುವಂತಹ ಸ್ವಾತಿ ನಕ್ಷತ್ರದಲ್ಲಿ ಜನಿಸಿರುವಂತಹ ವ್ಯಕ್ತಿಗಳಿಗೆ 2026ನೇ ವರ್ಷ ಯಾವ ರೀತಿಯಲ್ಲಿ ಅನುಕೂಲ ಫಲಗಳನ್ನು, ಯೋಗಗಳನ್ನು ನೀಡ್ತಾ ಇದೆ, ಯಾವ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಯಶಸ್ಸನ್ನು ಕಾಣಬಹುದು ಅಂತ ಹೇಳ್ತಾ, ಮುಖ್ಯವಾಗಿ ಸ್ವಾತಿ ನಕ್ಷತ್ರದಲ್ಲಿ 4 ಪಾದಗಳು. ಈ 4 ಪಾದಗಳಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಈ ಮುಖ್ಯವಾಗಿ ಗುಣಗಳನ್ನು ನಾವು ನೋಡುವುದಾದರೆ, ಇವರು ಅದ್ಭುತ ರೀತಿಯಲ್ಲಿ ಯಾರ ಮೇಲೂ ಡಿಪೆಂಡ್ ಆಗದೆ, ಅಂದರೆ ಡಿಪೆಂಡೆನ್ಸಿ ಅನ್ನೋದು ಸ್ವಯಂ ಕೃಷಿ, ಅವರ ಸ್ವಯಂ ಪ್ರಯತ್ನದಿಂದ, ಓನ್ ಎಫರ್ಟ್ಲಿಂದ ಈ ಕೆಲವೊಂದು ವಿಷಯಗಳಲ್ಲಿ ಅಭಿವೃದ್ಧಿನ ಕಾಣ್ತಾ ಇರ್ತಾರೆ ಹೊರತು ಬೇರೆಯವರ ಮೇಲೆ ಡಿಪೆಂಡಾಗಿ ಇವರು ಯಾವುದೇ ವಿಷಯವನ್ನು, ಯಾವುದೇ ಪ್ರಯತ್ನವನ್ನು, ಯಾವುದೇ ಅನುಕೂಲತೆಯನ್ನು ಕಂಡುಕೊಳ್ಳಲ್ಲ. ಕಂಫರ್ಟ್ನೆಸ್ ಆಗಿರ್ಬೋದು, ಸೌಕರ್ಯಗಳಾಗಿರ್ಬೋದು, ಇವರ ಓನ್ ದುಡಿಮೆಯಿಂದ ಸಂಪಾದನೆ ಮಾಡ್ಕೊಳ್ತಾರೆ. ಇವರಿಗೆ ಈ ದುಬಾರಿ ಬಟ್ಟೆ, ದುಬಾರಿ ಆಭರಣ, ದುಬಾರಿ ಗ್ಯಾಡ್ಜೆಟ್ಸ್ ಮೇಲೆ ವ್ಯಾಮೋಹ ಇರುತ್ತೆ. ಯಾರನ್ನೂ ಬೇಕು ಅಂತ ಪೀಡಿಸುವುದಿಲ್ಲ. ಇವರ ಕಷ್ಟದಿಂದ, ಇವರ ಓನ್ ಎಫರ್ಟಿಂದ ಸಂಪಾದನೆ ಮಾಡಿ ಅದನ್ನು ಪಡ್ಕೊಳ್ಳುವಂತಹ ಗುಣಗಳು ಇರುತ್ತೆ. ಯಾರ ಕಷ್ಟದ ಮೇಲೂ ಇವರು ಡಿಪೆಂಡ್ ಆಗುವುದಿಲ್ಲ. ಬೇರೆಯವರ ಮೇಲೆ ಇವರ ಅಥವಾ ನಂಬಿಕೆ ದ್ರೋಹ, ಮೋಸ ಇತ್ಯಾದಿ ವಿಷಯಗಳಿಂದ, ಯಾವುದೇ ವಿಷಯಗಳಿಂದ ಇವರು ಬೇರೆಯವರ ಮೇಲೆ ಡಿಪೆಂಡಾಗಿ ತಮ್ಮ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳಲ್ಲ. ತುಲಾರಾಶಿ ಈ ತಕ್ಕಡಿ ಗುರ್ತು. ಸೊ ಸ್ವಾತಿ ನಕ್ಷತ್ರದವ್ರಿಗೆ ಸ್ವಲ್ಪ ಈ ಬಿಸ್ನೆಸ್ ಸ್ಕಿಲ್ಸ್ ಅದ್ಭುತವಾಗಿರುತ್ತೆ. ವ್ಯಾಪಾರ ಸ್ಟ್ರಾಟಜಿ, ಬಿಸ್ನೆಸ್ ಸ್ಟ್ರಾಟಜೀಸ್ ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಇನ್ ಕೇಸ್ ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಕ್ತಿಗಳೇನಾದರೂ ಇದ್ದರೆ ಈ ಕಸ್ಟಮರ್ಸ್ನ ಆಕರ್ಷಣೆ ಮಾಡೋದಾಗಿರ್ಬೋದು, ಮಾತಿನಿಂದ ಈ ಬಿಸ್ನೆಸ್ ಮಾರ್ಕೆಟಿಂಗ್ ಸ್ಕಿಲ್ಸ್ ಅನ್ನೋದು ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ. ಸೇಲ್ಸ್ ಪರ್ಸನ್ಸ್ ಆಗಿ, ಸೇಲ್ಸ್ ರೆಪ್ರೆಸೆಂಟೇಟಿವ್ಸ್ ಆಗಿ ಎಕ್ಸ್ಟ್ರಾರ್ಡಿನರಿ ಆಗಿ ಇವರ ಆಯ್ಕೆ ಮಾಡಿಕೊಂಡಿರುವ ಕ್ಷೇತ್ರಗಳಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಯಾವ ರೀತಿ ಬ್ಯಾಲೆನ್ಸ್ ಇರುತ್ತಲ್ವ ತಕ್ಕಡಿ, ಅದೇ ರೀತಿ ಇವರು ಈ ಬಿಸ್ನೆಸ್ ಮೈಂಡೆಡ್ ಪರ್ಸನ್ಸ್ ಆಗಿರ್ತಾರೆ. ಎಲ್ಲವನ್ನು ಕೂಡ ಕ್ಯಾಲ್ಕುಲೇಟಿವ್ ಮೈಂಡೆಡ್ ಆಗಿ ಯೋಚನೆ ಮಾಡ್ತಾ ಇರ್ತಾರೆ. ಯಾವುದು ಮಾಡಿದ್ರೂ ಕೂಡ ಸ್ವಯಂ ಪ್ರಯತ್ನದಿಂದ ಸ್ವಂತ ಕಷ್ಟದ ಮೇರೆಗೆ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಇವರಿಗೆ ಇನ್ಕಮ್ ಸೋರ್ಸ್ ಅಂತ ಒಂದರ ಮೇಲೆ ಡಿಪೆಂಡ್ ಆಗಲ್ಲ. ಸೊ ಅವರು plan A, plan B, plan C ಅಂತ ಹೇಳಿಬಿಟ್ಟು ಆಲ್ಟರ್ನೇಟಿವ್ ಆಪ್ಷನ್ಸ್ ಇಟ್ಕೊಂಡಿರ್ತಾರೆ. ಇನ್ ಕೇಸ್ ಇದರಲ್ಲಿ ಪ್ಲಾನ್ ಎ ಅಲ್ಲಿ ಇವರಿಗೆ ಇನ್ಕಮ್ ಕಮ್ಮಿ ಆಯಿತು ಅಂದ್ಕೊಳ್ಳಿ, ಇಮಿಡಿಯೇಟ್ಲಿ ಅವರು ಪ್ಲಾನ್ ಬಿಗೆ ಸ್ವಿಚ್ ಆಗ್ತಾರೆ. ಸೊ ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಪಡೆಯುವಂತಹ ಮಾರ್ಗಗಳನ್ನು ಹುಡ್ಕೊಂಡು ರೆಡಿಯಾಗಿ ಇಟ್ಕೊಂಡಿರ್ತಾರೆ. ಸೊ ಆದ್ದರಿಂದ ಹಣಕಾಸಿನ ವಿಷಯಗಳಲ್ಲಿ ನೋಡಿದ್ರೆ ಅದ್ಭುತ ಅದೃಷ್ಟ ವಿಷಯಗಳು ಇವರ ಜೀವನದಲ್ಲಿ ನಡೀತಾ ಇರುತ್ತೆ. ನೋಡೋರಿಗೆ ಏನಪ್ಪ ಎಷ್ಟು ಲಕ್, ಅಷ್ಟು ಎಷ್ಟು ಬೇಗ ಲೈಫಲ್ಲಿ ಸೆಟ್ಲಾದರು, ಎಷ್ಟು ಬೇಗ ಮನೆ ಪರ್ಚೇಸ್ ಮಾಡಿದ್ರು, ಎಷ್ಟು ಬೇಗ ವೆಹಿಕಲ್ ತಗೊಂಡ್ರು. ಬಟ್ ಅದ್ರ ಹಿಂದ್ಗಡೆ ಇವರು ಈ ನಡೆಸ್ತಾ ಇರುವಂತಹ ಸ್ಟ್ರಾಟಜಿ ಏನಿರುತ್ತೋ, ಕಷ್ಟ ಏನಿರುತ್ತೋ ಆಪೋಸಿಟ್ ವ್ಯಕ್ತಿಗೆ ಗೊತ್ತಿರಲ್ಲ. ತುಂಬ ಸ್ಮಾರ್ಟ್ ಅಂತ ಹೇಳ್ಬೋದು. ಹಾರ್ಡ್ ವರ್ಕಿಗಿನ್ನ ಸ್ಮಾರ್ಟ್ ವರ್ಕ್ನ ತುಂಬ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತಾ ಇರ್ತಾರೆ. ಇನ್ನು ಮುಖ್ಯವಾಗಿ ಈ ಸ್ವಾತಿ ನಕ್ಷತ್ರದಲ್ಲಿ ಆಲ್ಮೋಸ್ಟ್ ನಾವು ನೋಡಿದ್ರೆ ವಿದೇಶದಲ್ಲಿ ಸ್ಥಿರವಾಗಬೇಕು, ಇವರ ಮಹತ್ವವಾಗಿರುವಂತಹ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತಾರೆ. ಏನು ಮಾಡಿದ್ರೂ ಕೂಡ ಒಂದು ರೀತಿ ಟಾಪ್ ಲೆವೆಲಲ್ಲಿ ಇವರ ಯೋಚನೆಗಳಿರುತ್ತೆ. ಈ ಸಣ್ಣ ಪುಟ್ಟ ವಿಷಯಗಳಿಗೆ ಕೈ ಹಾಕಲ್ಲ. ಮುಖ್ಯವಾಗಿ ವಿದೇಶದಲ್ಲಿ ಅತ್ಯುತ್ತಮ ಸ್ಥಾನಗಳಲ್ಲಿ, ಅತ್ಯುತ್ತಮ ಉದ್ಯೋಗಗಳಲ್ಲಿ ಮಾಡ್ತಾ ಇರುವಂತಹ ಬಹಳಷ್ಟು ವ್ಯಕ್ತಿಗಳನ್ನು ನಾವು ಸ್ವಾತಿ ನಕ್ಷತ್ರದವರಲ್ಲಿ ನೋಡಬಹುದು. ಈ ಮುಖ್ಯವಾಗಿ ಮ್ಯಾರಿಟಲ್ ಲೈಫಲ್ಲಿ ಮಾತ್ರ ಇವರಲ್ಲಿರುವಂತಹ ಕೆಲವೊಂದು, ಅಂದರೆ ಇವರು they are always busy with and also ಕೆಲವೊಂದು ವಿಷಯಗಳ ಮುಖಾಂತರ ವೈವಾಹಿಕ ಜೀವನದಲ್ಲಿ ಟಾಮ್ ಆ್ಯಂಡ್ ಜೆರಿ ಥರ ಇಬ್ಬರು ಯಾವಾಗಲೂ ಸಣ್ಣ ಪುಟ್ಟ ವಿಷಯಕ್ಕೆ ಈ ವಾದ ವಿವಾದಗಳು ಮಾಡ್ತಾ ಇರ್ತಾರೆ. ಅಗೈನ್ ಗೊತ್ತು ಯಾವ ಟೈಮ್ಗೆ ಯಾವ ರೀತಿ ಬದಲಾಗಬೇಕು, ಯಾವ ಕೋಪದಲ್ಲಿರುವಂತಹ ವ್ಯಕ್ತಿಯನ್ನು ಯಾರು ಯಾವ ರೀತಿಯಲ್ಲಿ ಕೂಲ್ ಮಾಡಬೇಕು ಅಥವಾ ಅವರನ್ನು ಕನ್ವಿನ್ಸ್ ಮಾಡಬೇಕು ಅನ್ನೋ, ಶತ್ರುಗಳನ್ನು ಸಹಿತ ಕೂಡ ಮಿತ್ರಗಳನ್ನು ಮಾಡ್ಕೊಳ್ಳುವಂತಹ ಒಂದು ಕ್ಯಾಪಬಿಲಿಟಿ, ಸ್ಮಾರ್ಟ್ನೆಸ್ ಅನ್ನೋದು ಇವರಲ್ಲಿರುತ್ತೆ. ಇನ್ ಕೇಸ್ ಸೋಲು ಬಂದರೂ ಕೂಡ ಅದನ್ನು ತುಂಬ ಈ ಸ್ಪೋರ್ಟಿವ್ ನೇಚರಲ್ಲಿ ತಗೊಂಡು ಮತ್ತೆ ಎಗೈನ್ ಇವರದೇ ಆಗಿರುವಂತಹ ಸ್ಟ್ರಾಟಜಿ ಮುಖಾಂತರ ಮತ್ತೆ ವಿನ್ ಆಗಲಿಕ್ಕೆ ಪದೇ ಪದೇ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಸೊ ಅದ್ಭುತವಾಗಿರುವಂತಹ ಈ ಸ್ವಾತಿ ನಕ್ಷತ್ರದವರಿಗೆ 2026 it's an extraordinary year. ಹಿಂದಿನ ವರ್ಷಗಳಲ್ಲಿ ಇವರಿಗೆ ಅದೃಷ್ಟ ಇಲ್ವಾ ಅಂದರೆ ಎಸ್, ಡೆಫಿನೆಟ್ಲಿ ಇತ್ತು. ಬಟ್ ಆದರೆ ಈ 2026 ಅನ್ನೋದು ಈಗ ವಿಪರೀತ ರಾಜಯೋಗವನ್ನು ಕೊಡುವಂತಹ ವರ್ಷ. ಯಾಕಂದರೆ ಇಲ್ಲಿ 4 ದೀರ್ಘ ಸಂಚಾರ ಗ್ರಹಗಳಲ್ಲಿ 3 ಗ್ರಹಗಳು ಅದ್ಭುತ ರೀತಿಯಲ್ಲಿ ಯೋಗಕಾರಕವಾಗ್ತಾ ಇದೆ. ಅದರಲ್ಲಿ ಗುರು ಆಗಿರಬಹುದು, ದೇವಗುರು ಬೃಹಸ್ಪತಿ ಜೂನ್ವರೆಗೂ, ರಾಹು ಬಿಟ್ಟು, ರಾಹುಗ್ರಹವನ್ನು ಬಿಟ್ಟು ಕೇತು, ಶನಿ ಪರಮಾತ್ಮರು 6ನೇ ಸ್ಥಾನದಲ್ಲಿ, ಕೇತು ಭಾಗ್ಯಸ್ಥಾನ, ಈ ರೀತಿ 3 ಪ್ರಧಾನ ಗ್ರಹಗಳು ಯೋಗಕಾರಕವಾಗಿ ಈ ವರ್ಷದ ಆರಂಭನೇ ಒಂದು ಬ್ಲಾಕ್ ಬಾಸ್ಟರ್ ಇಯರ್ ಆಗಿ ಆರಂಭ ಮಾಡ್ತಾರೆ ಈ ಸ್ವಾತಿ ನಕ್ಷತ್ರದವರು 2026ರಲ್ಲಿ ಮಾತ್ರ. ರಾಹು ಮಾತ್ರ ಕೆಲವೊಂದು ವಿಷಯಗಳಲ್ಲಿ, ಯಾವ ವಿಷಯಗಳು ಅನ್ನೋದು ಹೇಳ್ತೇನೆ. But first we have to discuss about, will just discuss about good things. ಏನು ಪಾಸಿಟಿವ್ ನಡೀತಾ ಇದೆ, ಯಾವ ಯೋಗಗಳಿದೆ ಅನ್ನೋದು ನೋಡುವುದಾದರೆ, ಈ ಮುಖ್ಯವಾಗಿ ಆರಂಭದಲ್ಲೇ ವಿಪರೀತವಾಗಿರುವಂತಹ ಧನಯೋಗ ಗೋಚಾರವಾಗ್ತಾ ಇದೆ. ಭಾಗ್ಯಸ್ಥಾನದಲ್ಲಿರುವಂತಹ ಗುರು ಪರಮಾತ್ಮರು, 6ನೇ ಮನೆಯಲ್ಲಿರುವಂತಹ ಶನಿ ಪರಮಾತ್ಮರು ಈ ವರ್ಷದ ಆರಂಭದಲ್ಲಿಯೇ ವಿಪರೀತವಾಗಿರುವಂತಹ ಮನಿ ಫ್ಲೋ ಇರುತ್ತೆ, ಧನಪ್ರವಾಹ ಇರುತ್ತೆ, ಆಕಸ್ಮಿಕ ಧನಲಾಭ ಇರುತ್ತೆ. ಯಾವುದೇ ಇವರಿಗೆ ಈ ಅಗತ್ಯಗಳನ್ನು ಪೂರೈಸೋದಕ್ಕೆ ಯಾವುದೋ ಒಂದು ಮೂಲೆಯಿಂದ ಹಣಕಾಸಿನ ಸೌಲಭ್ಯ ಅನ್ನೋ ಪಡ್ಕೊಳ್ಳುವಂತಹದ್ದು ಮಿತ್ರರ ರೂಪದಲ್ಲಾಗಿರ್ಬೋದು, ತಾಯಿ ತಂದೆ ರೂಪದಲ್ಲಾಗಿರ್ಬೋದು, ಯಾರೋ ಒಬ್ಬರು ಇವರಿಗೆ ಸಪೋರ್ಟ್ ನೀಡೋದಕ್ಕೆ ಅಥವಾ ಹಣಕಾಸಿನ ವಿಷಯಗಳಲ್ಲಿ ನೆರವು ನೀಡೋದಕ್ಕೆ ರೆಡಿಯಾಗಿರ್ತಾರೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಉದ್ಯೋಗ ಕಳ್ಕೊಂಡಿರುವಂತಹ ವ್ಯಕ್ತಿಗಳು ಅಥವಾ ಉದ್ಯೋಗದಲ್ಲಿ ಬದಲಾವಣೆ ಮಾಡಬೇಕು ಅಂತ ಇಚ್ಛೆ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಈ ಪ್ರಯತ್ನ ಮಾಡಬಹುದು. ಬಟ್ ಇದು ಗೋಚಾರ ಫಲಗಳಾಗಿರೋದ್ರಿಂದ ಯಾವುದಾದ್ರೂ ಮುಖ್ಯವಾದ ನಿರ್ಧಾರ ತಗೊಳ್ಳುವಾಗ ನಿಮ್ಮ ಪರ್ಸನಲ್ ಚಾರ್ಟ್ನ, ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಕೊಂಡು ಈಗ ನಡೀತಾ ಇರುವಂತಹ ದಶಾಭುಕ್ತಿ ಯಾವ ರೀತಿ ಇದೆ, ಏನಾದರೂ ದೋಷಗಳಿದೆ ಇತ್ಯಾದಿ ವಿಷಯಗಳನ್ನು ಸ್ವಲ್ಪ ತಿಳ್ಕೊಂಡು ಪ್ರಯತ್ನಗಳು ಮಾಡೋದು ಉತ್ತಮ, ಎಕ್ಸಲೆಂಟ್. ಇನ್ನು ಗೋಚಾರದಿಂದ ನೋಡುವುದಾದರೆ ಎಲ್ಲಿ ನೋಡಿದ್ರೂ ಇವರ ಗೌರವ ಮರ್ಯಾದೆ ಧಕ್ಕೆಗಳಿಗೆ ಅದ್ಭುತ ಬದಲಾವಣೆಗೆ, ಇವರನ್ನಿವರು ಬದಲಾವಣೆ ಮಾಡಿಕೊಳ್ಳೋಕೆ ಒಂದು ಎಕ್ಸಲೆಂಟ್ ಟೈಮ್ ಅಂತ ಹೇಳ್ಬೋದು. ಸಂತಾನ ಪ್ರಾಪ್ತಿ ಅನ್ನೋದು ಈ ವರ್ಷದಲ್ಲಿ ಗೋಚಾರವಾಗ್ತಾ ಇದೆ. ಯಾಕಂದರೆ ಈ ಭಾಗ್ಯದಲ್ಲಿರುವಂತಹ ಗುರು ಪರಮಾತ್ಮ ಅದೃಷ್ಟವನ್ನು ನೀಡ್ತಾ ಇದ್ದಾರೆ. ಅದೃಷ್ಟ ಸ್ಥಾನ ಭಾಗ್ಯ ನವಮ ಸ್ಥಾನದಲ್ಲಿರುವಂತಹ ದೇವಗುರು ಬೃಹಸ್ಪತಿ ಇವರಿಗೆ ಈ ಒಂದು 10 ಜನಕ್ಕೆ ಈಗ ದಾನ ಧರ್ಮಗಳನ್ನು ಮಾಡಿ ಅವರ ಅಲ್ಲಿ ಅದರಿಂದ ಸಿಗುವಂತಹ ಪುಣ್ಯವನ್ನು ಕಟ್ಟಿಕೊಳ್ಳುವಂತಹ ಒಂದು ಧರ್ಮಗುಣವನ್ನು, ದಾನ ಗುಣವನ್ನು, ಆಧ್ಯಾತ್ಮಿಕತೆಯನ್ನು, ಮುಖ್ಯವಾಗಿ ಈ ಪುಣ್ಯಕ್ಷೇತ್ರಗಳ ಸಂದರ್ಶನೆಯನ್ನು ನೀಡುವಂತಹ ಒಳ್ಳೆಯ ಅವಕಾಶಗಳನ್ನು ನೀಡ್ತಾ ಇರ್ತಾರೆ. ಅಂದರೆ ಒಟ್ಟಾಗಿ ಹೇಳ್ತಾ ಇದ್ದೇನೆ, ಸ್ವಾತಿ ನಕ್ಷತ್ರದವರಿಗೆ ಗೋಚಾರ ಫಲಗಳಿಂದ ನೋಡುವುದಾದರೆ ಇಂದಿನ ವರ್ಷಗಳು ಬೇರೆ, ಬಟ್ 2026 is completely ನಿಮ್ಮ ಜೀವನದಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಬದಲಾವಣೆಯನ್ನು ಕಾಣುವಂತಹ ಒಂದು ಪಾಸಿಟಿವ್ ಕಡೆ ನಿಮ್ಮನ್ನು ನೀವು ಸಂಸ್ಕಾರ ಮಾಡಿಕೊಂಡು ಕೆಲವೊಂದು ಅವಲಕ್ಷಣಗಳಿಂದ, ಬಲಹೀನತೆಗಳಿಂದ, ವ್ಯಸನಗಳಿಂದ, ದುರಭ್ಯಾಸಗಳಿಂದ ಹೊರಗಡೆ ಬಂದು ನಿಮ್ಮನ್ನು ನೀವು ಸಂಸ್ಕಾರ ಮಾಡಿಕೊಂಡು ಇದು ಒಂದು ಅದ್ಭುತ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತರುವಂತಹ ವರ್ಷ 2026 ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ. ಗೋಚಾರದಿಂದ ಹೇಳುವಂತಹ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಜೂನ್ ಮಾಸದಿಂದ ಮಾತ್ರ, ಜೂನ್ವರೆಗೆ, ಜನವರಿ 1ರಿಂದ ಜೂನ್ವರೆಗೆ ಭಾಗ್ಯದಲ್ಲಿರುವಂತಹ ಗುರು ಇಷ್ಟು ಅದ್ಭುತ ಅದೃಷ್ಟ ಫಲಗಳನ್ನು ನೀಡ್ತಾ ಇರ್ತಾರೆ. What about after June ಅಂತ ಹೇಳುವುದಾದರೆ, ಜೂನಿಂದ ಅಕ್ಟೋಬರ್ 31ರವರೆಗೆ ಮಾತ್ರ ದಶಮ ಸ್ಥಾನಕ್ಕೆ ಬರುವಂತಹ ಗುರು ಸ್ವಲ್ಪ, ಅಂದರೆ ಯಾವಾಗಲೂ ಪ್ರತಿದಿನ ಹಬ್ಬ ಆದರೆ ಹಬ್ಬಕ್ಕೆ ಬೆಲೆನೇ ಇರಲ್ವಲ್ಲ. ಸೊ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಇರಲೇ ಇರಬೇಕು, ಇದ್ದೇ ಇರಬೇಕು. ಈ 4-5 ಮಂತ್ಸ್ ಏನಿರುತ್ತೋ ಇದು ಸ್ವಲ್ಪ ಟೆಸ್ಟಿಂಗ್ ಪೀರಿಯಡ್. ದಶಮ ಸ್ಥಾನಕ್ಕೆ ಗುರು ಆಗಮನ, ವೃತ್ತಿ ಉದ್ಯೋಗಗಳಲ್ಲಿ ಒತ್ತಡ, ಸ್ಥಳಾಂತರ ಆಗುವಂತಹ ಸಂದರ್ಭಗಳಲ್ಲಿ ಈ ಗುರುಬಲ ಸ್ವಲ್ಪ ಕಮ್ಮಿ ಆಗೋದ್ರಿಂದ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಬದಲಾವಣೆಗಳು, ಅನಿರೀಕ್ಷಿತ ವರ್ಗಾವಣೆಗಳು, ಅನಿರೀಕ್ಷಿತವಾಗಿ ನಿಮ್ಮ ಪ್ರಾಜೆಕ್ಟ್ಗಳನ್ನು ಚೇಂಜ್ ಮಾಡೋದಾಗಿರ್ಬೋದು, ಅನಿರೀಕ್ಷಿತವಾಗಿ ಕೆಲವೊಂದು ವ್ಯಕ್ತಿಗಳಿಗೆ ಇವರ ಬೇಜವಾಬ್ದಾರಿತನದಿಂದ ಉದ್ಯೋಗಗಳನ್ನು ಕಳ್ಕೊಳ್ಳೋದಕ್ಕೆ, ಸ್ವಲ್ಪ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್, ಆದಾಯ ಕಮ್ಮಿ ಆಗೋದಕ್ಕೆ, ಸ್ವಲ್ಪ ಸ್ಟ್ರಗಲ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಅಂದರೆ ಈಗ ಜನವರಿಲಿಂದ ತುಂಬ ಅದೃಷ್ಟವನ್ನು ನೋಡ್ತಾ ಇರುವಂತಹ ಬಂದವರಿಗೆ ಆ ಒಂದು ರೀತಿ ಸಣ್ಣ ಪುಟ್ಟ ಏರುಪೇರುಗಳನ್ನೋದು ಇರುತ್ತೆ. ಆದರೆ ಯೋಚನೆ ಮಾಡಬೇಡಿ, ಯಾಕಂದರೆ ಇಲ್ಲಿ ಶನಿ ಪರಮಾತ್ಮ 6ನೇ ಸ್ಥಾನದಲ್ಲಿ ಅದ್ಭುತವಾಗಿ ಯೋಗಕಾರಕರಾಗಿರ್ತಾರೆ. ಸೊ ನೀವು ಆ ಟೈಮಲ್ಲಿ ಎಷ್ಟು ಶ್ರದ್ಧೆಯಿಂದ, ಅಂದರೆ ಒಂದು ತಪ್ಪಾಯಿತು ಅಂತ ಗೊತ್ತಾದ ಮೇಲೆ ಅದನ್ನು ಸರಿತಿದ್ಕೊಳ್ಳೋಕೆ ಮಾಡುವಂತಹ ಪ್ರಯತ್ನಗಳು, ಮತ್ತೆ ಒಂದು ಸಾರಿ ಫೇಲ್ ಆದರೆ ಮತ್ತೆ ಅದರಿಂದ ಮತ್ತೆ ಪಾಠಗಳನ್ನು ಕಲ್ತ್ಕೊಂಡು ಮತ್ತೆ ಮಾಡುವಂತಹ ಮರುಪ್ರಯತ್ನಗಳು ಅದ್ಭುತ ರೀತಿಯಲ್ಲಿ ಒಂದು ರೆಕಾರ್ಡ್ ದಾಖಲೆ ಅಂತಾರಲ್ವ, ಆ ರೀತಿ ಸಕ್ಸಸ್ನ ನೀಡ್ತಾ ಇರ್ತಾರೆ. ಇನ್ನು ನವಂಬರ್ ಡಿಸೆಂಬರ್ ಮಾತ್ರ ಎಕ್ಸಲೆಂಟ್. ಯಾಕಂದರೆ ಇಲ್ಲಿ ಭಾಗ್ಯ ಈ ಲಾಭಸ್ಥಾನಕ್ಕೆ, ಏಕಾದಶ ಸ್ಥಾನಕ್ಕೆ ಬರುವಂತಹ ಗುರು ಮಹಾಶಯ ಯಾರಿಗಿಂಟು ಯಾರಿಗೂ ಬೈಗಿಲ್ಲ ನೋಡಿ. ಆರಂಭದಲ್ಲಿ ಭಾಗ್ಯಸ್ಥಾನ, ಕೊನೆಯ ಎಂಡೆ ಮಾಡ್ತಾ ನವೆಂಬರ್ ಡಿಸೆಂಬರ್ ಮಾಸಗಳಲ್ಲಿ ಏಕಾದಶ ಸ್ಥಾನ, ಲಾಭಸ್ಥಾನಕ್ಕೆ ಗುರು ಬರ್ತಾ ಇದೆ. ಈ ಲಾಭಸ್ಥಾನದಲ್ಲಿ ಗುರು ಬಂದರೆ ಯಾವುದೇ ರೀತಿ ಗ್ರಹ, ಈ ಪರ್ಟಿಕ್ಯುಲರ್ ಸಣ್ಣ ಪುಟ್ಟ ಗ್ರಹಗಳು ಕೊಡುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಕೂಡ ಮೀರಿಸುವಂತಹ ಶಕ್ತಿ ನಿಮ್ಮದಾಗಿರುತ್ತೆ. ಆದ್ದರಿಂದ ಏಕಾದಶ ಭಾವದಲ್ಲಿ ಈ ಬಂದಿರುವಂತಹ ಗುರು ಪರಮಾತ್ಮ ಎಗೇನ್ ಈ ದಶಮ ಸ್ಥಾನದಲ್ಲಿರುವಂತಹ ಸಂದರ್ಭಗಳಲ್ಲಿ, ಅಂದರೆ ಜೂನ್ಲಿಂದ ಅಕ್ಟೋಬರ್ವರೆಗೆ ಏನಾದರೂ what ever you last, ಅವಕಾಶಗಳನ್ನು ಕಳ್ಕೊಂಡಿರ್ತೀರ, ಕೆಲವೊಂದು ವಿಷಯಗಳಲ್ಲಿ ನಿರಾಶೆ ಉಂಟಾಗಿರುತ್ತೆ. ಸೊ ಉದ್ಯೋಗ ಅವಕಾಶಗಳು, ಪರಿಚಯಗಳು, ಹೊಸ ವ್ಯಕ್ತಿಗಳು, ನಿಮ್ಮ ಹೊಸ ಉದ್ಯೋಗ, ಹೊಸ ಸ್ನೇಹಿತರು, ಹೊಸ ಸಹೋದ್ಯೋಗಿಗಳು, ಹೊಸ ವರ್ಕ್ ಪ್ಲೇಸು, ಪ್ರೀತಿ ಪ್ರೇಮ ವ್ಯವಹಾರಗಳಿಗೆ ಅನುಕೂಲವಾಗುವುದು, ಸಂತಾನ ಯೋಗ, ಪುತ್ರ ಸಂತಾನ ಯೋಗ, ಈ ರೀತಿ ವಿಷಯಗಳಲ್ಲಿ ತುಂಬ ಅದ್ಭುತವಾಗಿ ಕುರು ಮಹಾಶಯ ಸ್ವಾತಿ ನಕ್ಷತ್ರದವರಿಗೆ ಈ ವರ್ಷ ಎಕ್ಸಲೆಂಟ್ ರಿಸಲ್ಟ್ ನೀಡ್ತಾ ಇದ್ದಾರೆ. ಅದೇ ರೀತಿ ಋಣ ರೋಗ ಶತ್ರುಸ್ಥಾನದಲ್ಲಿ ಕರ್ಮಕಾರಕನಾಗಿರುವಂತಹ ತುಲಾರಾಶಿಗೆ ಯೋಗಕಾರಕನಾಗಿರುವಂತಹ ಶನಿ ಪರಮಾತ್ಮರು ನಿಮಗೆ ಈ ಅಂದರೆ ತುಂಬ ಎದೆಗಟ್ಟೋಗ್ಬಿಟ್ಟಿರುತ್ತೆ ಆರೋಗ್ಯ, ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಬಟ್ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾರೆ, ಬಟ್ ಅದೇ ರೀತಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಅವರನ್ನು ಬಿಟ್ಟು ಮುಖ್ಯವಾಗಿ ಸಣ್ಣ ಪುಟ್ಟ ಹೆಲ್ತ್ ಇಶ್ಯೂಸ್ ಇರುವಂತಹ ವ್ಯಕ್ತಿಗಳಿಗೆ ಅಥವಾ ಕೆಲವೊಂದು ದಿನಗಳಿಂದ ಏನೋ ಬ್ಯಾಕ್ ಪೇನ್ ಆಗಿರ್ಬೋದು, ಏನಾದರೂ ಸ್ಟಮಕ್ ರಿಲೇಟೆಡ್ ಸಣ್ಣ ಪುಟ್ಟ ಸಮಸ್ಯೆಗಳು, ಅನಾರೋಗ್ಯ ಸಮಸ್ಯೆಗಳಿರುವಂತಹ ವ್ಯಕ್ತಿಗಳಿಗೆ ಅತಿ ಬಹುಬೇಗ ಅದರಿಂದ ಚೇತರಿಸಿಕೆ ಆಗುವಂತಹ ಅಥವಾ ಅದರಿಂದ ಗುಣಮುಖರಾಗುವಂತಹ ಯೋಗ ಇರುತ್ತೆ. ಆರೋಗ್ಯ ಸಮಸ್ಯೆಗಳು ಸ್ವಲ್ಪ ನಿಮಗೆ ಗುಣ ಆಗುತ್ತೆ. ಅದೇ ರೀತಿ ವಿದೇಶಕ್ಕೆ ಹೋಗಬೇಕು, ವಿದೇಶದಲ್ಲಿ ತಮ್ಮ ಸ್ಥಾನವನ್ನು ಗಟ್ಟಿ ಮಾಡ್ಕೋಬೇಕು, ಸ್ಥಿರವಾಗಿರಬೇಕು, ಉದ್ಯೋಗ ಪ್ರಯತ್ನಗಳು ಮಾಡಬೇಕು ಅನ್ನೋಂತಹ ವ್ಯಕ್ತಿಗಳಿಗೆ ಅದ್ಭುತವಾಗಿರುತ್ತೆ. ಇನ್ನು ಸಾಲಗಳಿಂದ ಅಥವಾ EMIಗಳು, ಕಮಿಟ್ಮೆಂಟ್ಗಳು ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಈ ವರ್ಷ ಶನಿ ಪರಮಾತ್ಮನ ಅನುಗ್ರಹದಿಂದ ಸ್ವಾತಿ ನಕ್ಷತ್ರದವರಿಗೆ ಅದ್ಭುತ ರೀತಿಯಲ್ಲಿರುತ್ತೆ. ಅಗೈನ್ ಇಲ್ಲಿ ಶನಿ ಪರಮಾತ್ಮ ನಿಮ್ಮನ್ನು ನೀವು ಸಂಸ್ಕಾರ ಮಾಡಿಕೊಳ್ಳೋದಕ್ಕೆ, ನಿಮ್ಮಲ್ಲಿರುವಂತಹ ಕೆಲವೊಂದು ತಪ್ಪುಗಳನ್ನು ಸರಿ ಮಾಡಿಕೊಂಡು ಯಾವುದು ಸರಿದಾರಿ, ಯಾವುದು ಕೆಟ್ಟ ದಾರಿ, ನಾನಿಷ್ಟು ದಿನ ಗೊತ್ತಿಲ್ಲದೆ I travel through a wrong path, ನಾನೀಗ ಅರಿವಾಗ್ತಾ ಇದೆ. So this is what my exact ಅಂದರೆ ಸರಿಯಾಗಿ ಹೋಗ್ತಾ ಇರುವಂತಹ ದಾರಿ ಏನು, ಆ ಬೆಳಕು, ನಿಮ್ಮನ್ನು ನೀವು ಸಂಸ್ಕಾರ ಮಾಡಿಕೊಳ್ಳುವಂತಹ ಗುಣಗಳು, ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸ್ಕೊಳ್ಳುವಂತಹ ಕೆಲವೊಂದು ಕೆಟ್ಟ ಅಭ್ಯಾಸಗಳಿಂದ, ಹವ್ಯಾಸಗಳಿಂದ, ಸಹವಾಸಗಳಿಂದ ಹೊರಗಡೆ ಬಂದು ಈಗ ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಿಮ್ಮ ಜೀವನ ಅದ್ಭುತವಾಗಿರುತ್ತೆ. ಇನ್ನು ಈ ವರ್ಷದಲ್ಲಿ ಕೇತು ಪರಮಾತ್ಮರು ಕೂಡ ತುಂಬ ಅನುಕೂಲವಾಗಿರುತ್ತೆ. ಕೆಲವೊಂದು ವಿಷಯಗಳನ್ನು ಎಮೋಷ್ನಲ್ ಆಗಿ ನಿಮಗೆ ಗೊತ್ತು, ಯಾವ ಸಂದರ್ಭದಲ್ಲಿ ಯಾವ ವ್ಯಕ್ತಿಗಳ ಹತ್ರ ಯಾವ ರೀತಿ ಮಾತಾಡಿದರೆ ನಿಮಗೆ ಅನುಕೂಲವಾಗಿರುತ್ತೆ ಅಂದರೆ ಎಮೋಷ್ನಲ್ ಬ್ಯಾಲೆನ್ಸ್ ಎಕ್ಸಲೆಂಟ್ ಆಗಿರುತ್ತೆ. ನಿಮ್ಮಲ್ಲಿ ಆ ಧೈರ್ಯ, ವಿಶ್ವಾಸ ಎಲ್ಲವೂ ಕೂಡ ಕೇತು ಅನುಗ್ರಹವಾಗಿ ಇರುತ್ತೆ. ಬಟ್ ಏನಪ್ಪ ಅಂದರೆ ಮುಖ್ಯವಾಗಿ ಈ ವರ್ಷ ರಾಹು ಚತುರ್ಥ ಸ್ಥಾನ, ಪಂಚಮ ಸ್ಥಾನಗಳಲ್ಲಿ, ಅಂದರೆ ಆಲ್ಮೋಸ್ಟ್ ನವೆಂಬರ್ವರೆಗೂ ಚತುರ್ಥ ಸ್ಥಾನ ಮತ್ತು ಆಮೇಲೆ ಪಂಚಮ ಸ್ಥಾನದಲ್ಲಿ, ಎರಡೂ ಸ್ಥಾನಗಳಲ್ಲಿ ರಾಹು ಅನುಕೂಲವಿಲ್ಲ. ರಾಹುವಿಂದ ಕೆಲವೊಂದು ಸಮಸ್ಯೆಗಳು, ರಾಹು ಅಂದ್ರೇ ಒಂದು ಮಾಯಾಗ್ರಹ ಅಂತ ಹೇಳ್ತಾ ಇರ್ತೇವೆ. ಇಲ್ಲದೇ ಇರುವುದನ್ನು ಇದು ಅಂತ ಪ್ರೂವ್ ಮಾಡೋದಕ್ಕೆ ಕೆಲವೊಂದು ಸಂದರ್ಭಗಳಲ್ಲಿ ಭ್ರಮೆಗೆ ಒಳಗಾಗುವುದಕ್ಕೆ ಈ ಗ್ರಹ ಅನುಕೂಲವಾಗ್ತಾ ಇರೋದ್ರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ರಾಹುವಿನ ಮುಖಾಂತರ ಕೆಲವೊಂದು ಕುಟುಂಬದಲ್ಲಿ ಕೆಲವೊಂದು ಸಮಸ್ಯೆಗಳು, ನಿಮಗೆ ಮಾತಿಗೆ ಬೆಲೆ ಇಲ್ಲದೆ ಇರೋ ಆಗಿರ್ಬೋದು, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ತಪ್ಪು ಅರ್ಥಗಳು ಉಂಟಾಗುವಂಥ ರೀತಿಯಲ್ಲಿ ನಿಮ್ಮ ಮೇಲೆ ಆರೋಪಗಳು ಬರುವುದಾಗಿರಬಹುದು. ಮತ್ತು ಕೆಲವೊಂದು ಸಂದರ್ಭಗಳಲ್ಲಿ ನಿಮ್ಮವರೇ ನಿಮಗೆ ವ್ಯತಿರೇಕವಾಗಿ ಮಾತನಾಡುವಂತಹ ವಿಷಯಗಳಾಗಿರ್ಬೋದು. ಆಸ್ತಿಗಳ ವ್ಯವಹಾರಗಳ ಸ್ಥಾನ ನಾಲ್ಕನೇ ಮನೆ ಆಗಿರೋದ್ರಿಂದ ಇಲ್ಲಿ ರಾಹು ಬಂದಿರೋದ್ರಿಂದ ಸ್ವಲ್ಪ ಪ್ರಾಪರ್ಟೀಸ್ ಪರ್ಚೇಸ್ ಮಾಡುವಂತಹ ಸಂದರ್ಭಗಳಲ್ಲಿ ಮೋಸ ಹೋಗೋದಕ್ಕೆ ಸ್ವಲ್ಪ ಡಿಸ್ಪ್ಯೂಟೆಡ್ ಲ್ಯಾಂಡು ಅಥವಾ ಏನಾದರೂ ಸ್ವಲ್ಪ ಕೋರ್ಟಲ್ಲಿರುವಂತಹ ವಿಷಯಗಳು ಅಥವಾ ಪ್ರಾಪರ್ಟಿ ತಗೊಂಡ್ಮೇಲೆ ಈ ವಿಷಯಗಳು ಗೊತ್ತಾಗ ಅಯ್ಯೋ ಮೋಸ ಹೋಗ್ಬಿಟ್ಟಿವಿ ಅನ್ನುವಂತಹ ಕೆಲವೊಂದು ರಿಯಲೈಸೇಷನ್. ಸೊ ಈ ಕುಟುಂಬದ ವಿಷಯಗಳಲ್ಲಾಗಿರ್ಬೋದು, ಪ್ರಾಪರ್ಟಿ ನಿರ್ಧಾರಗಳಾಗಿರ್ಬೋದು, ಕೆಲವೊಂದು ವ್ಯವಹಾರಗಳು ಮಾಡುವಾಗ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಿರುತ್ತೆ. ಇನ್ನು ಕೆಲವೊಂದು ಸಂದರ್ಭಗಳಲ್ಲಿ ವಾಹನ ಪ್ರಮಾದಗಳು ಉಂಟಾಗುವಂತಹ ಸಾಧ್ಯತೆ ಇರುತ್ತೆ. ಉದ್ಯೋಗದಲ್ಲಿ ಆಕಸ್ಮಿಕ ಬದಲಾವಣೆಗಳನ್ನೋದಿರುತ್ತೆ. ಈ ಚತುರ್ಥ ಸ್ಥಾನದಲ್ಲಿ ರಾಹು ಅಂದರೆ ಕುಟುಂಬಕ್ಕೆ ದೂರ ಮಾಡ್ತಾನೆ, ಮುಖ್ಯವಾಗಿ ತಾಯಿಯಿಂದ ದೂರ ಮಾಡ್ತಾರೆ. ಅಂದರೆ ಪರ್ಟಿಕ್ಯುಲರಾಗಿ ನಿಮ್ಮ ಕುಟುಂಬದಿಂದ ದೂರದ ಪ್ರದೇಶದಲ್ಲಿ ಉದ್ಯೋಗ ಅವಕಾಶಗಳು ಬರೋದು. ಬಟ್ ಇಷ್ಟು ದಿನ ಮನೆಯಿಂದ ವರ್ಕ್ ಮಾಡ್ತಾ ಇರ್ತೀರಾ, ಬಟ್ ಈ ಇಯರ್ ಕಂಪಲ್ಸರಿ you have, ನೀವು ಬರಲೇಬೇಕು ಅನ್ನುವಂಥ ಸಂದರ್ಭದಲ್ಲಿ ಜನ್ಮಸ್ಥಳದಿಂದ ಅಥವಾ ಮನೆಯಿಂದ ದೂರ ಹೋಗಿ ಕೆಲಸ ಮಾಡುವಂತಹ ಸಂದರ್ಭಗಳು ಬರಬಹುದು. ಸೊ ಆದ್ದರಿಂದ ವಾಹನದಲ್ಲಿ ಓಡಾಡುವಾಗ ಮದ್ಯಪಾನ ಮಾಡಿ ಇತ್ಯಾದಿ ವಿಷಯಗಳಕ್ಕೆ ದೂರ ಇದ್ದು ಅಟ್ಲೀಸ್ಟ್ ನೀವು ನಿಮ್ಮನ್ನು ನೀವು ರಿಕವರ್ ಮಾಡ್ಕೊಳ್ತೀರಾ. ಬಟ್ ಎನಿ ಕಾಸ್ಟ್ ವಾಹನವನ್ನು ಚಲಾಯಿಸುವಾಗ ಹೆಲ್ಮೆಟ್ ಧಾರಣೆ ಆಗಿರ್ಬೋದು, ವೇಗವಾಗಿ ಚಲಾಯಿಸೋದು ಅವಾಯ್ಡ್ ಮಾಡೋದಾಗಿರ್ಬೋದು, ಫೋನಲ್ಲಿ ಮಾತಾಡ್ತಾ ಈ ರೀತಿ ಗೊತ್ತಿದ್ದು ತಪ್ಪುಗಳಂತ ಗೊತ್ತಿದ್ದು ಕೂಡ ನಾವು ಈ ರೀತಿ ತಪ್ಪುಗಳನ್ನು ಮಾಡ್ತಾ ಇರ್ತೇವೆ. ಬಟ್ ಕೊನೆಗೆ ಮುಡುಪಾಗಿಡಬೇಕಾಗಿರೋದು ನಮ್ಮ ಜೀವನವಾಗಿರುತ್ತೆ. ಆದ್ದರಿಂದ ವಾಹನವನ್ನು ಚಲಾಯಿಸುವಾಗ ಸ್ವಲ್ಪ ಹುಷಾರಾಗಿ ಈ ಅಪಘಾತಗಳಿಗೆ ಸಣ್ಣ ಪುಟ್ಟ ಗಾಯಗಳು ಆಗದಂಗೆ ನೋಡ್ಕೋಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಒಳ್ಳೆತನಕ್ಕೋಗಿ ಕೆಟ್ಟ ಹೆಸರು ತಂದುಕೊಳ್ಳೋದಾಗಿರ್ಬೋದು. ಈ ಪಂಚಮ ಸ್ಥಾನಕ್ಕೆ ಅಂದರೆ ಡಿಸೆಂಬರ್, ನವೆಂಬರ್ ಎಂಡಿಂಗಿಂದ ಡಿಸೆಂಬರಲ್ಲಿ ಪಂಚಮ ಸ್ಥಾನಕ್ಕೆ ರಾಹು ಬಂದಿರುವಂತಹ ಕಾರಣದಿಂದ ಈಗ ಯಾರಾದರೂ ಅಂದರೆ ಈ ಸ್ವಾತಿ ನಕ್ಷತ್ರದವರಿಗೆ ಸಂತಾನ ಆದರೆ ಸಂತಾನ ಆಗಿ ಸ್ವಲ್ಪ ಕೆಲವು ದಿನಗಳಿಗೆ ನಿಮ್ಮ ಸಂತಾನಕ್ಕೆ ಅನಾರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಾಗಿರ್ಬೋದು, ಅಥವಾ ಪ್ರೀತಿ ಪ್ರೇಮ ಸಂಬಂಧಗಳಲ್ಲಿ ಬ್ರೇಕಪ್ಸು, ಲವ್ ಫೇಲ್ಯೂರು ಇತ್ಯಾದಿ ವಿಷಯಗಳನ್ನು ಸ್ವಲ್ಪ ಮಾನಸಿಕ ಆತಂಕವನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಬಟ್ ತುಂಬ ಸ್ಟ್ರಾಂಗ್, ಈ ಎಮೋಷ್ನಲಲ್ಲಿ ತುಂಬ ಸ್ಟ್ರಾಂಗ್ ಕೇತು ನಿಮಗೆ ಸಪೋರ್ಟ್ ಇರೋದ್ರಿಂದ ಬಹುಬೇಗ ಇಂಥ ಇತ್ಯಾದಿ ವಿಷಯಗಳಿಂದ ಹೊರಗಡೆ ಬರ್ತೀರಾ, ಅನುಕೂಲ ಮಾಡ್ಕೊಳ್ತೀರಾ. ಬಟ್ ಮಾನಸಿಕವಾಗಿ ಯಾವುದನ್ನು ಅತಿಯಾಗಿ ಯೋಚನೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಮಾನಸಿಕ ಆತಂಕವನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತಷ್ಟು ಈ ಅಭ್ಯಾಸಗಳಿಗೆ ನೀವು ಅಟ್ರ್ಯಾಕ್ಟ್ ಆಗಬೇಡಿ ಅಂತ ಹೇಳ್ತಾ, ಈ ಅದ್ಭುತವಾಗಿ ತುಲಾ ರಾಶಿಯಲ್ಲಿ ಬರ್ತಾ ಇರುವಂತಹ ಸ್ವಾತಿ ನಕ್ಷತ್ರದವರಿಗೆ ಎಕ್ಸಲೆಂಟ್ ರಿಸಲ್ಟ್, ಮೂರು ಪ್ರಧಾನ ಗ್ರಹಗಳು ಎಕ್ಸಲೆಂಟ್ ರಿಸಲ್ಟ್ ಕೊಡ್ತಾ ಇದೆ. But at the same time Rahu ನಿಮಗೆ ಚತುರ್ಥ ಮತ್ತು ಪಂಚಮ ಸ್ಥಾನದಲ್ಲಿ ಕೆಲವೊಂದು ಸಮಸ್ಯೆಗಳು ನೀಡ್ತಾ ಇರೋದ್ರಿಂದ ಪ್ರತಿದಿನ ಕೂಡ ರಾಹು ಗಾಯತ್ರಿ ಮಂತ್ರವನ್ನು ಜಪ ಮಾಡಿ ನಿಮ್ಮ ಕೆಲಸ ಕಾರ್ಯಗಳಿಗೆ ತರಳುವುದಾಗಿರಬಹುದು, ಅಥವಾ ಪ್ರತಿ ಶುಕ್ರವಾರ ರಾಹುಕಾಲದ ಸಮಯ ಅಂದರೆ ಬೆಳಗ್ಗೆ 10:30ರಿಂದ 12 ಗಂಟೆ ಶುಕ್ರವಾರದಂದು ರಾಹುಕಾಲ ಇರುತ್ತೆ. ಈ ಸಮಯದಲ್ಲಿ ದುರ್ಗಾದೇವಿ ದೇವಸ್ಥಾನ, ಇನ್ ಕೇಸ್ ದುರ್ಗಾದೇವಿ ಇಲ್ಲ ಅಂದರೆ ಗ್ರಾಮ ದೇವತೆ ಅಥವಾ ಶಕ್ತಿ ದೇವತೆ ದೇವಸ್ಥಾನಗಳಿಗೆ, ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪಾರಾಧನೆ ಮಾಡಿ ಕುಂಕುಮ ಪ್ರದಕ್ಷಿಣೆ ಮಾಡಿಸುವುದರಿಂದ ಈ ಮುಖ್ಯವಾಗಿ ಈ ರಾಹು ನೀಡುವಂತಹ ಕೆಲವೊಂದು ದುರ್ಗಾರಾಧನೆ, ದುರ್ಗಾ ಸಪ್ತಶತಿ ಪಾರಾಯಣ ಮಾಡೋದಾಗಿರ್ಬೋದು, ದುರ್ಗಾ ಗಾಯತ್ರಿ ಮಂತ್ರ ಅಥವಾ ರಾಹು ಗಾಯತ್ರಿ ಮಂತ್ರ ಪಠನೆ ಮಾಡುವುದರಿಂದ ಈ ವರ್ಷ ಮತ್ತಷ್ಟು ಅನುಕೂಲವಾಗಿರುತ್ತೆ. ಸೊ ನಿರ್ಧಾರಗಳು ತಗೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾ, ಆ ತಾಯಿ ದುರ್ಗಾ ಪರಮೇಶ್ವರಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ, ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.